ಮಲೆನಾಡಿನಲ್ಲಿ ಮನುಷ್ಯರ ವಾಸವನ್ನು ನಾವು ಎರಡು ಸಾವಿರ ವರ್ಷಗಳ ಹಿಂದಿನ ಇತಿಹಾಸವನ್ನು ನಾವು ನೋಡ್ತೀವಿ. ಆದರೆ ಈ ಈಗ ಯಾವತ್ತೂ ನಮ್ಮ ಇತಿಹಾಸದಲ್ಲಿ ಒಂದು ಆನೆ ತುಳಿದು ಸತ್ತಂಥ ಚರಿತ್ರೆ ನಮಗೆ ನೋ ಇಲ್ಲ ಮಲೆನಾಡಲ್ಲಿ. ಬೇರೆದು ಯಾವುದೇ ಇದೆ, ಆದರೆ ಆನೆ ಸತ್ತು ಆನೆ ತುಳಿದು ಸತ್ತಿರುವಂಥ ಪ್ರಕರಣ ಇದೇ ಮೊದಲು, ಅಥವಾ ಇತ್ತೀಚೆಗೆ ತುಂಬ ಅದಾಗಿದೆ. ಈಗ ಇದೊಂದು ಸೀಮಿತ ಒಂದು ಶೃಂಗೇರಿ ಕ್ಷೇತ್ರದ ವ್ಯಾಪ್ತಿಯಲ್ಲೇ ಒಂದು ಏಳೆಂಟು ಜನರನ್ನು ಒಂದೇ ವರ್ಷದಲ್ಲಿ ಆನೆ ಕೊಂದಿದೆ ಅಂತಂದರೆ ಇದನ್ನು ಪ್ರತಿಯೊಬ್ಬರು ಕೂಡ ಗಂಭೀರವಾಗಿ ತಗೊಂಡು ಇದನ್ನು ನಾವು ಈ ಈ ಈ ಸಮಸ್ಯೆ ಯಾಕೆ ಬಂದಿದೆ ಮತ್ತು ಇದಕ್ಕೆ ಏನು ಪರಿಹಾರ ಅನ್ನೋದ್ರ ಬಗ್ಗೆ ನಾವು ಚಿಂತೆ ಮಾಡಬೇಕಾದ ಬಹಳ ಅಗತ್ಯ ಇದೆ. ಈಗ ಮಲೆನಾಡು ಅಂತಂದರೆ ಈಗ ಮಲೆನಾಡಲ್ಲಿ ಒಂದು ವರ್ಷಕ್ಕೆ ಐವತ್ತು ಇಂಚು ಮಳೆ ಬೀಳೋದ್ರಿಂದ ಹಿಡಿದು ನಾನ್ನೂರು ಇಂಚು ಘಾಟಿ ಪ್ರದೇಶಗಳಲ್ಲಿ ನಾನ್ನೂರು ಇಂಚುವರೆಗೂ ಮಳೆ ಬೀಳುತ್ತೆ. ಆದರೆ ಈ ಪಶ್ಚಿಮ ಘಟ್ಟ ಘಟ್ಟಕ್ಕೆ ಸೇರಿದಂಥ ಈ ಪ್ರದೇಶದಲ್ಲಿ ಈ ಐವತ್ತರಿಂದ ನೂರು ಇಂಚು ಮಳೆ ಬೀಳುವಂಥ ಪ್ರದೇಶ ಇದು ಇದು ಪರಿಸರ ಸಮೃದ್ಧಿ ಪ್ರದೇಶ ಅಂತ ಹೇಳುವಂಥದ್ದು. ಯಾಕಂದರೆ ಇಲ್ಲಿ ಬೆಲೆ ಬಾಳುವ ಮರಗಳಿಂದ ಹಿಡಿದು ಇಲ್ಲಿ ಬಹುಸಂಖ್ಯೆಯ ಜೀವ ವೈವಿಧ್ಯ ಇಲ್ಲಿ ವಾಸ ಮಾಡ್ತವೆ. ಅಲ್ಲಿ ಜಿಂಕೆಯಿಂದ ಹಿಡಿದು ಆನೆ ಎಲ್ಲ ಪ್ರಾಣಿಗಳು ಕೂಡ ಬದುಕುವಂಥದ್ದು ಅಥವಾ ಅವುಗಳ ವಾಸಸ್ಥಾನ ಎಲ್ಲ ಇರುವಂಥದ್ದು ಈ ಪ್ರದೇಶದಲ್ಲಿ. ಇದು ಈಗ ಒಂದು ಆನೆ ಕಾರಿಡಾರ್ ಅಂತ ನಾವು ಆವಾಗವಾಗ ಕೇಳ್ತೀವಿ ಆನೆಗಳ ಬಗ್ಗೆ. ಆನೆ ಕಾರಿಡಾರು ಇರುವಂಥದ್ದು ಕೂಡ ಈಗ ಬಂಡೀಪುರದಿಂದ ಗೋವಾದವರೆಗಿತ್ತು, ಅದು ಮಧ್ಯದಲ್ಲಿ ಡಿಸ್ಟರ್ಬ್ ಆಗಿದೆ. ಆ ಕಾರಣದಿಂದ ಅವು ಆ ಕಾರಿಡಾರು ತಪ್ಪಿ ಮತ್ತು ಎಲ್ಲೆಲ್ಲಿ ಹೋಗ್ತಿದ್ದಾವೆ. ಅದೇನೇ ಇದ್ದರೂ ಕೂಡ ಈ ಆನೆ ಕಾರಿಡಾರ್ ಅಂತ ಇರುವಂತಹ ಈ ಬಂಡೀಪುರದಿಂದ ನಾಗರಹೊಳೆ ಅನ್ನುವಂಥ ಏನು ಪ್ರದೇಶ ಇದೆ, ಅದು ಅರೆ ಎಲೆ ಉದುರುವಂತಹ ಪ್ರದೇಶ. ಅದು ಅದು ನಿತ್ಯ ಹರಿದ್ವರ್ಣ ಪ್ರದೇಶ ಅಲ್ಲ. ಅದರಲ್ಲಿ ಎ ಅರೆ ಎಲೆ ಉದುರುವ ಪ್ರದೇಶದ ನಂತರದಲ್ಲಿ ನಿತ್ಯ ಹರಿದ್ವರ್ಣ ಪ್ರದೇಶ ಬರುತ್ತೆ. ಅದು ಸಾಮಾನ್ಯ ನೂರಿಪ್ಪತ್ತರಿಂದ ನೂರೈವತ್ತು ಇಂಚು ಮಳೆ ಬೀಳುವಂಥ ನಮ್ಮದೇನು ಈಗ ಶೃಂಗೇರಿ ಪಟ್ಟಣ ಅಂತ ಅಥವಾ ಈ ಥರ ಪ್ರದೇಶ ನಾವು ಏನು ಹೇಳ್ತೀವಿ, ಇದು ನಿತ್ಯ ಹರಿದ್ವರ್ಣ ಪ್ರದೇಶ. ಇದರಲ್ಲಿ ಇನ್ನೂ ಆಚೆಯ ಏನು ಘಾಟಿ ಪ್ರದೇಶಗಳಿದೆ, ಅದು ಇನ್ನು ಇನ್ನೂರೈವತ್ತರಿಂದ ನಾನ್ನೂರು ಇಂಚು ಮಳೆ ಬೀಳುವಂಥ ಘಾಟಿ ಪ್ರದೇಶ ಏನಿದೆ ಅದರಲ್ಲಿ ಮಳೆಕಾಡುಗಳ ಪ್ರದೇಶ ಬರುತ್ತೆ ಮತ್ತು ನಿತ್ಯ ಹರಿದ್ವರ್ಣ ಪ್ರದೇಶಗಳು ಬರುತ್ತೆ. ಅಲ್ಲಿ ಕಡಿದಾದ ಬೆಟ್ಟಗಳು ಬರುತ್ತೆ. ಅಲ್ಲಿ ಯಾವ ಕಾರಣಕ್ಕೂ ಅದು ಆನೆಯ ವಾಸಸ್ಥಾನ ಅಲ್ಲ, ಅಲ್ಲಿ ಆನೆಗಳು ಇರೋದಿಲ್ಲ. ಪರಿಸರ ಅಲ್ಲಿ ಸಮೃದ್ಧ ಇದ್ದರೂ ಕೂಡ ಅಲ್ಲಿ ಆನೆಗಳು ವಾಸ ಮಾಡೋಕ್ಕೆ ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ಈ ಜಿಂಕೆಗಳು ಮತ್ತು ಎಲ್ಲಿರುತ್ತೋ ಅಲ್ಲಿ ಆನೆ ಇರುತ್ತೆ. ಯಾಕೆ ಅದೆರಡಕ್ಕೂ ಏನು ಒಂದು ಹೊಂದಾಣಿಕೆ ಅಂತಂದರೆ, ಈ ಜಿಂಕೆಗಳು ಕೂಡ ಅವು ಸ್ಪಿ ವೇಗವಾಗಿ ಓಡೋದ್ರಿಂದ ಅವು ಕಡಿದಾದ ಪ್ರದೇಶದಲ್ಲಿ ಅವು ಮುಗ್ಗರಿಸಿ ಬೀಳ್ತವೆ. ಆ ಕಾರಣದಿಂದ ಜಿಂಕೆಗಳು ಅಂಥ ಪ್ರದೇಶದಲ್ಲಿ ಅವಕ್ಕೆ ಬೇಕಾದ ಹುಲ್ಲು, ಮೇವು, ನೀರು ಎಲ್ಲದೂ ಇದ್ದರೂ ಕೂಡ ಅಲ್ಲಿ ಜಿಂಕೆಗಳು ಇರೋದಿಲ್ಲ. ಈ ಆನೆಗಳಿಗೆ ಕೂಡ ಬೆಟ್ಟಗಳನ್ನು ಎಷ್ಟು ಕಡಿದಾದ ಬೆಟ್ಟಗಳನ್ನು ಬೇಕಾದ್ರೆ ಹತ್ತುತ್ತವೆ ಆನೆಗಳು, ಆದರೆ ಇಳಿಯೋಕ್ಕಾಗಲ್ಲ ಅವಕ್ಕೆ. ಇಳಿಯೋತಿ ಮುಗ್ಗರಿಸ್ತವೆ ಅವು. ಇಳಿಬೇಕಂದ್ರೆ ಅವು ಮುಂಗಾಲನ್ನು ಮಂಡಿ ಊರಿ ಕೆಳಗೆ ಜಾರಬೇಕು ಅದಕ್ಕೆ. ಅದಕ್ಕೆ ಕಡಿದಾದ ಪ್ರದೇಶದಲ್ಲಿ ಆನೆಗಳು ಇರೋದಿಲ್ಲ. ಅದು ನೈಸರ್ಗಿಕವಾಗಿ ಇರ್ತಕ್ಕಂಥ ನಿಯಮ. ಆದರೆ ಈ ಏನು ಅರೆ ಎಲೆ ಉದುರುವಂತಹ ಪ್ರದೇಶ ಇದೆ, ಈ ಪ್ರದೇಶದಲ್ಲಿ ಬ ಬದುಕಬೇಕಾದಂಥ ಆನೆಗಳು ವಿಹಾರಕ್ಕೆ ಕೆಲವು ಸಾರಿ ಒಂದು ಜೋಡಿ ಹಾಗೆ, ಕೆಲವು ಸ್ವಲ್ಪ ಈಚೆ ಅಂದರೆ ಈ ಈ ಏನು ನಿತ್ಯ ಧೋರಣ ಪ್ರದೇಶ ಇದೆ, ಅಲ್ಲಿ ಅಲ್ಲಲ್ಲಿ ಎಲ್ಲೋ ಬಂದು ಹೋದ ಉದಾಹರಣೆಗಳು ನಾವು ಒಂದು ನೂರು ವರ್ಷದಲ್ಲಿ ಯಾವಾಗಲೂ ಅಥವಾ ಹಿಂದೆ ಅಲ್ಲಿ ಬಂದಿತ್ತು ಇಲ್ಲಿ ಬಂದಿತ್ತು ಅಂಥೇಳಿ ಒಂದು ಆನೆ ಬಂದ ಬಂದು ಹೋದಂತಹ ಪ್ರಕರಣ ನಾವು ನೋಡಿದ್ದೀವಿ. ಆದರೆ ಆನೆ ಈ ಮಲೆನಾಡಲ್ಲಿ ಅದು ಕೆರೆಕಟ್ಟೆಯಂತಹ ಒಂದು ಏನು ಘಟ್ಟ ಪ್ರದೇಶ ಇದೆ, ಅಂತಹ ಮಳೆಕಾಡಿನ ಪ್ರದೇಶ ಇದೆ, ಅಂಥಲ್ಲಿ ಆನೆ ಬಂದಿತ್ತು ಮತ್ತು ಆನೆ ಯಾರನ್ನೋ ತುಳಿದಿತ್ತು ಅನ್ನುವಂಥದ್ದು ಇದು ದಿಗ್ಭ್ರಮೆ ಮೂಡಿಸುವಂಥದ್ದು. ಇದರಲ್ಲಿ ಇಲ್ಲ, ಇದೇನೋ ಪರಿಸರದ ವೈಪರೀತ್ಯ ಆಗಿರಬೇಕು ಅಥವಾ ಇನ್ನೇನೋ ಒಂದು ಮಹತ್ವದ ಕಾರಣ ಇರಬೇಕು ಹೊರತು ಮತ್ತು ಯಾವುದೇ ಕಾರಣಕ್ಕೆ ಅಲ್ಲಿ ಆನೆಗಳು ವಾಸ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಥವಾ ಬರೋದಕ್ಕೂ ಸಾಧ್ಯ ಇಲ್ಲ. ಆದರೆ ಬಂದಿರೋದು ಸತ್ಯ. ಈ ಮೊನ್ನೆ ಕೆರೆಕಟ್ಟೆಯಲ್ಲಿ ಬಂದಂಥ ಆನೆ ಇದು ಮೊನ್ನೆ ಬಂದದ್ದಲ್ಲ. ಈ ಆನೆ ನನಗೆ ತಿಳಿದಂತೆ ಇದು ನಾಲ್ಕಾರು ವರ್ಷದ ಹಿಂದೆ ಆಗುಂಬೆಯಲ್ಲಿ ಬಂದಿತ್ತು. ಆಗುಂಬೆಯಲ್ಲಿ ಇದನ್ನು ಎಷ್ಟೋ ಜನ ವೀಡಿಯೋ ಮಾಡಿದ್ದಾರೆ. ಆಗುಂಬೆ ಘಾಟಿ ಪ್ರದೇಶದಲ್ಲಿ ಅದು ಇದ್ದು ಅದು ಅಲ್ಲಿ ಓಡಾಡ್ಕೊಂಡಿರೋದು. ಆವಾಗಲೇ ನಾವು ಎಚ್ಚರಿಕೆ ವಹಿಸಬೇಕಿತ್ತು. ಆಗುಂಬೆ ಕೂಡ ಆನೆ ಬರುವಂಥ ಪ್ರದೇಶ ಅಲ್ಲ, ಯಾವತ್ತೂ ಕೂಡ ಇತಿಹಾಸದಲ್ಲಿ ಆನೆ ಬಂದಿದ್ದಿಲ್ಲ ಅಲ್ಲಿ. ಅಂಥ ಆನೆ ಒಂದು ಬಂದು ಅಲ್ಲಿ ಸೇರಿಕೊಂಡಿದೆ ಅಂತಂದರೆ ಯಾವ ಕಾರಣಕ್ಕೆ ಒಂದು ಆನೆ ಬಂದಿದೆ ಅಂತೇಳಿ ನಾವೀಗ ವಿಶೇಷವಾಗಿ ಆನೆಗಳನ್ನು ಬಗ್ಗೆ ಒಂದು ಅಧ್ಯಯನ ಮಾಡಿದವರು ಮತ್ತು ಅವುಗಳ ಬಗ್ಗೆ ಇರುವ ಮಾಹಿತಿ ಅಂತಂದರೆ, ಆನೆಗಳಿಗೆ ಸಮೃದ್ಧವಾದ ಪರಿಸರ ಬೇಕು. ಯಾವ ರೀತಿ ಪರಿಸರ ಬೇಕು ಅಂತಂದರೆ, ಒಂದು ಆರೋಗ್ಯವಂತ ಆನೆ ಒಂದು ದಿನಕ್ಕೆ ಇನ್ನೂರರಿಂದ ಎಂಟುನೂರು ಕೆ ಜಿಯಷ್ಟು ಮೇವನ್ನು ತಿನ್ನುತ್ತೆ. ಹಾಗೆ ಒಂದು ಇನ್ನೂರು ಲೀಟ್ರ್ ನೀರು ಬೇಕಾಗುತ್ತೆ. ಅಂದರೆ ಅಷ್ಟು ಸಮೃದ್ಧಿ ಇರುವ ಪ್ರದೇಶದಲ್ಲಿ ಅವು ಬದುಕುವಂಥದ್ದು. ಆದರೆ ಇಲ್ಲಿ ಅವಕ್ಕೆ ಓಡಾಡೋದಕ್ಕೆ ಅವಕ್ಕೆ ಸರಿಯಾದ ಜಾಗ ಇಲ್ಲದಿರೋದ್ರಿಂದ ಅವು ಇಲ್ಲಿ ಇಂಥ ಕಡೆ ಅವು ವಾಸ ಮಾಡುವಂಥದ್ದು ಅವುಗಳಿಂದ ಸಾಧ್ಯ ಆಗೋದಿಲ್ಲ. ಆದರೆ ಈ ಆನೆಗಳಿಗೆ ಒಂದು ಆನೆಗಳ ಒಂದು ವೈಶಿಷ್ಟ್ಯ ಏನು ಅಂತಂದರೆ, ಅವು ಸಂಘಜೀವಿಗಳು. ಈಗ ಮನುಷ್ಯನಿಗೂ ಆನೆಗೂ ಸುಮಾರು ಮೂರು ಕೋಟಿ ವರ್ಷ ವ್ಯತ್ಯಾಸ ಇದೆ ಜೀನಿದ್ರಲ್ಲಿ. ಅಂದರೆ ಅಷ್ಟು ಮುಂಚೆ ಹುಟ್ಟಿದ ಆನೆ, ಮೂರು ಕೋಟಿ ನಂತರ ವರ್ಷದಲ್ಲಿ ಹುಟ್ಟಿದವನು ಮನುಷ್ಯ. ಆದರೆ ಆನೆಯ ಒಂದು ಜೀನು ಮನುಷ್ಯನಲ್ಲೂ ಕೂಡ ಇದೆ. ಅದು ಏನು ಅಂತಂದರೆ ಒಂದು ಸಂಘಜೀವನ ಮತ್ತು ಆನೆದು ಮಾತೃಪ್ರಧಾನ ಸಮಾಜ. ಅದು ಅಲ್ಲಿ ಆನೆ ಅಜ್ಜಿ ಆನೆ ಏನಿರುತ್ತೆ ಆ ಅಜ್ಜಿ ಆನೆ ಆ ಗುಂಪಿನ ನಾಯಕ ವಹಿಸುತ್ತೆ. ಮತ್ತು ಆ ಅಜ್ಜಿ ಆನೆಯ ಮುಖ್ಯ ಕೆಲಸ ಏನು ಅಂತಂದರೆ, ಜವಾಬ್ದಾರಿ ಏನು ಅಂತಂದರೆ ಮರಿಗಳ ರಕ್ಷಣೆ, ಅಂದರೆ ಮೊಮ್ಮಕ್ಕಳ ರಕ್ಷಣೆ. ನಮ್ಮಲ್ಲಿ ಹೇಗೆ ಮನುಷ್ಯರಲ್ಲಿ ಅಜ್ಜಿಗೆ ಮೊಮ್ಮಕ್ಕಳ ಮೇಲೆ ಯಾಕೆ ವಿಶೇಷವಾದ ಪ್ರೀತಿ ಇದೆ ಅಂದರೆ ಅದೊಂದು ಜೀನು ಇದಿದು, ಅದು ಆನೆಗಳಲ್ಲೂ ಇದೆ. ಈ ಆನೆ ಸಂಘ ಜೀವನದಲ್ಲಿ ಏನಾಗುತ್ತೆ ಅಂದರೆ, ಕೆಲವು ಆ ನಿಯಮಕ್ಕೆ ಬದ್ಧರಲ್ಲದ ಕೆಲವು ಆನೆಗಳನ್ನು ಹೊರಗಡೆ ಹಾಕ್ತವೆ, ಬಹಿಷ್ಕರಿಸ್ ಬಹಿಷ್ಕೃತ ಆನೆ. ಈ ಬಹಿಷ್ಕೃತ ಆನೆ ಅವು ವಿಶೇಷವಾಗಿ ಗಂಡಾನೆಗಳೇ ಆಗಿರ್ತವೆ. ಅವಕ್ಕೆ ಒಂಟಿ ಸಲಗ ಅಂತಾರೆ. ಅಂಥ ಒಂಟಿ ಸಲಗಗಳು ಈ ರೀತಿ ಆ ಏನು ಆನೆಯ ವಾಸಸ್ಥಾನ ಇರುತ್ತೆ, ಆ ಆನೆಯ ವಾಸಸ್ಥಾನದ ಅಂಚಿನ ಪ್ರದೇಶದಲ್ಲಿ ಒಂದು ನಿರಾಶ್ರಿತರ ರೀತಿಯಲ್ಲಿ ಅವು ಬದುಕೊಂಡಿರ್ತವೆ. ಅವು ಕೂಡ ದಾಳಿ ಮಾಡೋದು, ಹಾನಿ ಮಾಡೋದು ಇಲ್ಲ, ಅವು ಒಂದು ಸ್ವಲ್ಪ ಸೋತ ಸ್ಥಿತಿಯಲ್ಲೇ ಇರ್ತವೆ. ಆದರೆ ಈ ಆನೆಗಳಲ್ಲಿ ಒಂದು ವಿಚಿತ್ರ ಏನು ಅಂತಂದರೆ, ಸಾಮಾನ್ಯವಾಗಿ ಎಲ್ಲ ಪ್ರಾಣಿಗಳಲ್ಲಿ ಒಂದು ಹೆಣ್ಣು ಬೆದೆಗೆ ಬರೋದು ಅಂದರೆ ಹೆಣ್ಣು ಬೆದೆಗೆ ಬರುತ್ತೆ.
ಹೆಣ್ಣು ಬೆದೆಗೆ ಬಂದಾಗ ಗಂಡು ಯಾವಾಗಲೂ ಅದು ಹೆಣ್ಣಿನ ಜೊತೆ ಸೇರುವಂಥದ್ದು ಇದಿರುತ್ತೆ. ಆದರೆ ಆನೆ ಗಂಡ ಆನೆಗಳಲ್ಲಿ ಒಂದು ಮದ ಬರುವುದು ಅಂತ ಒಂದು ವಿಶೇಷವಾದ ಒಂದು ಪ್ರಕ್ರಿಯೆ ಇದೆ. ಆ ಮದ ಬಂದ ಇದಾಗ ಸಂದರ್ಭದಲ್ಲಿ ಆನೆ ಅದು ಐವತ್ತು ನೂರು ಕಿಲೋಮೀಟ್ರ್ ಕೂಡ ಒಂದು ಕಡೆಯಿಂದ ಒಂದು ಕಡೆಗೆ ಹುಡ್ಕೊಂಡು ಹೋಗುವಂಥದ್ದು, ಸಂಗಾತಿಯನ್ನು ಹುಡ್ಕೊಂಡು ಹೋಗುವಂಥದ್ದು. ಮತ್ತು ಆ ಕಾಲದಲ್ಲಿ ಅದಕ್ಕೆ ಬೇರೆ ಏನೂ ಕಾಣಲ್ಲ, ಅದು ಆನೆ ನಡೆದದ್ದೇ ದಾರಿ ಅಂತಲ್ಲ, ಆ ರೀತಿ ಅದು ಎಲ್ಲಿ ಹಿಂಗಂತ ಹಾಗೆ ಉದ್ದನುದ್ದಕ್ಕೆ ಹೋಗುವಂಥ ರೀತಿಯಲ್ಲಿ ಅಥವಾ ಸಿಕ್ಕಿದ್ದನ್ನು ತುಳಿದು ಹಾಕ್ಕೊಂಡು ಹೋಗುವಷ್ಟು ಅದಕ್ಕೆ ಒಂದು ಒಂದು ರೋಷ ಅಥವಾ ಇರುತ್ತೆ. ಸಾಮಾನ್ಯವಾಗಿ ಸಾಕಿದ ಆನೆಗಳು ಕೂಡ ಆ ಥರ ಏನಾದ್ರು ಮದ ಬಂದಿದೆ ಅಂತಂದರೆ ಅದು ಅದನ್ನು ಗುರ್ತಿಟ್ಟು ಅದು ಅದನ್ನು ಬಂದೋಬಸ್ತ್ ಮಾಡುವಂಥ ಕೆಲಸನ ಮಾಡ್ತಾರೆ. ಇಲ್ದಿದ್ರೆ ಸಾಕಿದ ಆನೆಗಳಲ್ಲಿ ಕೂಡ ಕೆಲವು ಸರಿ ಮಾವುತನ ಮಾತು ಕೇಳಿದ ಅನಾಹುತಗಳು ನಡೀತವೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.